ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಮುರುಗ ಎಂದು ಕರೆಯಲ್ಪಡುವ ಭಗವಾನ್ ಸುಬ್ರಹ್ಮಣ್ಯನಿಗೆ ಅರ್ಪಿತವಾದ ಪವಿತ್ರ ಮಂತ್ರವಾಗಿದೆ. ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಪೂಜಿಸಲ್ಪಡುವ ದೇವರು. ಈ ಮಂತ್ರವು ಶಕ್ತಿಯುತವಾಗಿದೆ ಮತ್ತು ಅಡೆತಡೆಗಳನ್ನು ನಿವಾರಿಸುತ್ತದೆ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಸುಬ್ರಹ್ಮಣ್ಯ ಸ್ವಾಮಿಯ ಈ ಮಂತ್ರ ಯಾವುದು, ಇದನ್ನು ಪಠಿಸಿದರೆ ಯಾವೆಲ್ಲ ಪರಿಣಾಮಗಳು ನಿಮಗಾಗುತ್ತದೆ ಮತ್ತು ಇದನ್ನು ಯಾರು ಪಠಣೆ ಮಾಡಬೇಕು, ಯಾವ ಮಂತ್ರ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಅದ್ಭುತವಾದ ಗುರುಗಳು ಶ್ರೀ ರವಿಶಂಕರ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗಳನ್ನು ಶಾಶ್ವತವಾಗಿ ನಿವಾರಣೆ ಮಾಡುವ ಏಕೈಕ ಗುರುಗಳು ಇವರು. ಅನೇಕ ಕಷ್ಟಗಳನ್ನು ಬಗೆಹರಿಸಿದ್ದಾರೆ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಯಾವ ಮಂತ್ರದಿಂದ ಪೂಜೆ ಮಾಡಬೇಕು ಅಂತ ಹೇಳ್ತೀನಿ. ಅದನ್ನ ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ಮೂರು ಬಾರಿ ಈ ಮಂತ್ರನ ಹೇಳಬೇಕಾಗತ್ತೆ. ಮಂತ್ರ ಈ ರೀತಿ ಇದೆ: ಓಂ ಶರವಣ ಭವಾಯ ನಮಃ, ಓಂ ಶರವಣ ಭವಾಯ ನಮಃ, ಓಂ ಶರವಣ ಭವಾಯ ನಮಃ. ಈ ಮಂತ್ರದ ಅರ್ಥ, ಓಂ ಅಂದರೆ ಆದಿಸ್ವರ, ಶರವಣ ಅಂದರೆ ಭಗವಾನ್ ಮುರುಗನ ಇನ್ನೊಂದು ಹೆಸರು, ಭವಾಯ ಅಂದರೆ ಆಶೀರ್ವಾದವನ್ನು ತರುವವನು, ನಮಃ ಅಂದರೆ ನಾನು ನಮಸ್ಕರಿಸುತ್ತೇನೆ ಅಂತ ಅರ್ಥ. ಇದರ ಮಹತ್ವ ಅಂದರೆ ಸ್ವಾಮಿಯ ಈ ಮಂತ್ರವು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಇದು ಮನಸ್ಸನ್ನು ಕೇಂದ್ರೀಕರಿಸಲು ಮತ್ತು ದೈವಿಕ ಆಶೀರ್ವಾದವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಮಂತ್ರವನ್ನು ಹೇಗೆ ಪಠಿಸಬೇಕು ಗುರುಗಳೇ ಅಂತ ಕೇಳೋದಾದ್ರೆ, ಸುಬ್ರಹ್ಮಣ್ಯ ಮಂತ್ರವನ್ನು ಭಕ್ತಿ ಮತ್ತು ಏಕಾಗ್ರತೆಯಿಂದ ಪಠಿಸಬೇಕು. ಇದನ್ನು ಬೆಳಿಗ್ಗೆ ಅಥವಾ ಸಂಜೆ ಪಠಿಸಬಹುದು. ಸ್ನಾನ ಮಾಡಿ ಸ್ವಚ್ಛವಾದ ಶಾಂತವಾದ ಸ್ಥಳದಲ್ಲಿ ಕುಳಿತು ಪಠಿಸುವುದು ತುಂಬ ಉತ್ತಮ. ಮಾಲೆ ಅಥವಾ ಪ್ರಾರ್ಥನೆ ಮಣಿಗಳನ್ನು ಬಳಸಬಹುದು. ಸುಬ್ರಹ್ಮಣ್ಯ ಮಂತ್ರವನ್ನು ಪಠಿಸುವುದರಿಂದ ಯಾವೆಲ್ಲ ಪ್ರಯೋಜನಗಳಾಗತ್ತೆ ಅಂತ ಹೇಳಿದ್ದೆ ಅಲ್ವೇ? ಅದರಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆ, ಋಣಾತ್ಮಕ ಶಕ್ತಿಗಳಿಂದ ರಕ್ಷಣೆ, ಆಸೆಗಳನ್ನು ಈಡೇರಿಸುವುದು, ಅಡೆತಡೆಗಳನ್ನು ನಿವಾರಿಸುವುದು ಮತ್ತು ಧೈರ್ಯ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಯಾರಾದರೂ ಈ ಮಂತ್ರವನ್ನು ಪಠಿಸಬಹುದು. ವಯಸ್ಸು, ಲಿಂಗ ಅಥವಾ ಹಿನ್ನೆಲೆ ಏನೇ ಇರಲಿ, ಯಾರಾದರೂ ಸುಬ್ರಹ್ಮಣ್ಯ ಸ್ವಾಮಿಯ ಮಂತ್ರವನ್ನು ಪಠಿಸಬಹುದು. ಆದಾಗ್ಯೂ ದೇವತೆಗಳ ಬಗ್ಗೆ ಪ್ರಾಮಾಣಿಕತೆ, ನಂಬಿಕೆ ಮತ್ತು ಗೌರವದಿಂದ ಇದನ್ನು ಮಾಡಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯ ಈ ಭಕ್ತಿ ಮಾಲೆಯನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವುದರಿಂದಲೂ ಕೂಡ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತದೆ. ಸಾಮಾನ್ಯ ಕಷ್ಟಗಳಿಂದ ಹಿಡಿದು ದೊಡ್ಡ ಕಷ್ಟಗಳವರೆಗೂ ಬಗೆಹರಿಸುವ ಏಕೈಕ ಗುರುಗಳು ಶ್ರೀ ರವಿಶಂಕರ್ ಗುರೂಜಿ. ಇವರಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ.